ಬಡವಿದ್ದೀನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು.
ಶಿರ ಒಯ್ದು ಹೌದು ಹೌದು.
12ನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು ಬೀರಣ್ಣ.
ಹೌದು ಹೌದು, ಹೇಳ್ಯಾರ ಇವ ಮಾತಾ.
ಇವತ್ತ ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತು ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಟಿಕೊಂಡು ನಡಿಬೇಕಾಗ್ಯದವ, ನಡಿಬೇಕಾಗ್ಯದ.
ಇರ್ಲಿ.
ಹಾ.
ಇವತ್ತು ಬಹಳನ ಮಾತಾಡೋಂತ ವಿಶೇಷ ಬೇಡ.
ಬ್ಯಾಡ್ರಿವ ಬೇಡ.
ಯಾಕಪ್ಪ ಅಂದ್ರೆ ಈಗಾಗಲೇ ಚಿಕ್ಕ ಸಭಾ ಇದ್ರು ಬಹಳ ಚೊಕ್ಕಾಗಿ ಕುಂತಾರ.
ಕುಂತಾರಿವ ಕುಂತಾರ.
ಬೀರಣ್ಣ, ನನ್ನ ದೈವ ನೋಡೋಣ ಒಂದು ಮಾತು ಹಿಂಗ್ ನೆನಪಿಗೆ ಬರ್ತದ.
ಹಾ. ಏನು ಬರ್ತದ ಇವ ದೈವಕ್ಕೆ ನೋಡೋಣ ಮಾತಾ?
ದೇವಲೋಕದೊಳಗ ದೇವಲೋಕದೊಳಗ ಇಂದ್ರ ಸಭಾ ಹೆಂಗ ಕೂಡಿರ್ತದ ನೋಡು.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಇವತ್ತ ಪಟ್ಟಣ ಗ್ರಾಮದೊಳಗ ದೇವಲೋಕದೊಳಗ ಇಂದ್ರ ಸಭಾ ಹೆಂಗ ಕೂಡಿರ್ತದಲ್ಲ, ಇವತ್ತು ನನ್ನ ದೈವ ಅಷ್ಟು ಚಂದ ಕೂಡ್ಯದ ಬೀರಣ್ಣ.
ಆಹಾ. ಹೌದಾ? ದೇವಲೋಕದ ಇಂದ್ರ ಸಭೆ ಹಿಂಗೆ ಕೂತಿರ್ತದ ಏನೋ ತೆರಿ ಮ್ಯಾಕ್ ಮಾಡಿ.
ಏಯ್, ಹಂಗಲ್ಲ.
ಹೋ. ಮತ್ತೆ ಹೆಂಗಿವ?
ದೇವಲೋಕದೊಳಗ ಇಂದ್ರ ಸಭಕ್ಕ ಮತ್ತು ಈ ದೈವಕ್ಕ ಹೋಲಿಸ್ಯಾರ.
ಆಹಾ, ದೈವಕ್ಕ ಹೌದ್.
ದೈವಕ್ಕ ದೇವ್ರು ಅಂದಾರ, ದೈವಕ್ಕ ತಾಯಿ ತಂದಿ ಅಂದಾರ.
ಅಂದಾರಿವ ಅಂದಾರ.
ಇವತ್ತು ಚಿಕ್ಕ ಸಭೆ ಇದ್ರು ಬಹಳ ಚೊಕ್ಕಾಗಿ ಕುಂತಾರ.
ಆಹಾ, ಕುಂತಾರಿವ ಕುಂತಾರ.
ಸರ್ಜೋಡಿ ಕಲಾವಿದ್ರು ಈಗಾಗಲೇ ಬೋರಮ್ಮ ತಂಗಿ ಬಹಳ ಚಂದ ವಿಸ್ತಾರವಾಗಿ ಮಾತಾಡಿ ಹೋಗ್ಯಾರ.
ತಂಗ್ಯಾರು ಆಹಾ, ಮಾತಾಡಿ ಹಾಡಿ ಹೋಗ್ಯಾರ.
ಅವ್ರ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಅವ್ರ ಹಾಲು ಮತ್ತ ಹೆಂಗ ಉಟ್ಕೋತ ಬಂತು ಅವ್ರು ಹೇಳ್ಯಾರ.
ಹೌದಾ? ಹೇಳ್ಯಾರಿವ ಹೇಳ್ಯಾರ.
ಆ ನಮ್ಮ ಅಮೋಘಸಿದ್ಧನ ಸಂತತಿ ಎಲ್ಲಿಂದ ಉಟ್ಕೋತ ಬಂತು, ಎಲ್ಲಿಗೆ ಬೆಳಕಿಗೆ ಬಂತು ಅನ್ನೋದು ನಾಲ್ಕು ಮಾತಿನೊಳಗ ನಾವು ಹೇಳಿ ಮತ್ತ ದಾನ ಧರ್ಮದ ವಿಷಯದ ಕಡೆ ಹೋಗುದದ.
ಆಹಾ. ಆಹಾ, ನಾವು ಹೇಳೋದದ ಹೇಳಿ ಹೌದು ಹೌದು, ಹೇಳ್ರಲ್ಲ.
ಯಾವ ನನ್ನಪ್ಪ ಅಮೋಘಸಿದ್ಧ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ.
ಆಹಾ, ಮಾಡುವಂತ ಕಾಲದಾಗ
ಪಾರ್ವತ ದೇವಿ ಅಮೋಘಸಿದ್ಧ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾಳಿವ ಮಗನಿಗೆ ಮಾತಾ?
ಅಮೋಘಸಿದ್ಧ, ನಾ ಈ ಜಗತ್ತದೊಳಗ ನಿನಗ ನಾ ಶ್ರೇಷ್ಠ ದಿನೋ ನಾ ನಿಮ್ಮಪ್ಪ ಶ್ರೇಷ್ಠದನೋ ಅಂತ ಪಾರ್ವತದೇ ಮಗನಿಗೆ ಪ್ರಶ್ನೆ ಮಾಡ್ತಾಳ.
ಆಹಾ. ಹೌದು. ಹೌದು ಹೌದು, ಅವಾಗೇನ್ ಹೇಳ್ತಾನೆ ಅವ ತಾಯಿ ಮಾತಿಗೆ?
ಅವಾಗ ತಾಯಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನೆ, ಯವ್ವ ತಾಯಿ,
ಆಹಾ.
ಇಲ್ಲಿ ಅರ ಮುಣದರ ಗುರು ಕಾಯ್ತಾನ, ಗುರುನೇ ಮುಣದನಪ್ಪ ಅಂದ್ರ ಧರಣಿ ಮೇಲೆ ಕಾಯವ್ರು ಯಾರು ಇಲ್ಲ.
ಹೌದಾ? ಯಾರು ಇಲ್ಲ.
ಜಗತ್ತದೊಳಗ ನನ್ನ ತಂದೆ ನನ್ನ ಗುರು ಹೆಚ್ಚಿನವದ ನನ್ನ ಕಾಲಕ್ಕ.
ಹೌದು ಹೌದು.
ತಾಯಿಗೆ ತುಂಬದವ್ರು ತುಂಬದಂಗಾಯ್ತು, ಬಟ್ಟಿದ್ದನ್ ಬೆಟ್ಟ ಮಾಡೀನಿ, ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ತಾಯಿ ಪಾರ್ವತದೆ ಮಗಗ ಮತ್ತೊಂದು ಮಾತು ಹೇಳ್ತಾಳ.
ಮಾಡೀನಿ. ಏನ್ ಹೇಳ್ತಾಳೆ ಇವ ಮಗನಿಗೆ ಮತ್ತೊಂದು ಮಾತಾ?
ಎಲ್ಲೋ ಅಮೋಘಸಿದ್ಧ, ನಿನ್ನ ಗುರುವಿನ ತಂದೆ ಹೆಚ್ಚಿನಾವಿದ್ನಂದ್ರ ಹುಳ ಮುಟ್ಲಾರ್ದ ಹೂವ ತಗೊಂಡ ಕಪ್ಪಿ ಮುಟ್ಲಾರ ಸೀತಾ ತಂದು ಗುರುವಿನ ಶ್ರಮ ಮಾಡು ಮೋಕ್ಷಿದ್ದ ಅಂತ ಹೇಳಿ.
ಆಹಾ. ಹೌದು ಹೌದು, ಅವಾಗೇನ್ ಹೇಳ್ತಾನೆ ಇವ ತಾಯಿ ಮಾತಿಗೆ ಅಪ್ಪ ಮುಗಿಸಿದ ಮಾತಾ?
ಅವಾಗ ಕುಲು ಕುಲು ನಕ್ಕೋತ ಅಮೋಘಸಿದ್ಧ ಒಂದು ಮಾತು ಹೇಳ್ತಾನ ತಾಯಿಗೆ.
ಏನ್ ಹೇಳ್ತಾನೆ ಕುಲು ಕುಲು ನಕ್ಕೋತ?
ಯಾವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಎತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಅವ್ವ ಸೀತಾ ತಂದೆ ತೀರ್ತೀನಿ ಅಂತ ತಾಯಿಗೆ ಮಾತು ಕೊಟ್ಟ.
ಆಹಾ, ಇತ್ತಂದ್ರ
ಅವ್ವ ಸೀತಾ ತರಕ್ ಹೊಂಟ.
ಹೌದು ಹೌದು. ಹೋ ಟೈಮ್ಗೆ ಏನಕ್ಕದಿವ ಅಲ್ಲಿ?
ಹೋದಂತ ಸಮಯದೊಳಗ ಪಾರ್ವತದ ವಿಚಾರ ಮಾಡ್ತಾಳ,
ಏನ್ ಮಾಡ್ತಾಳ ತಾಯಿ ಇದ್ದಾಕಿ?
ನಾ ಮಗನ ಭಕ್ತಿ ಹೊರಗೆ ಹಚ್ಬೇಕಂತ ತಿಳ್ಕೊಂಡು ಸುಂದರವಾದ ಬಳಕಾವತಿನ ತಯಾರು ಮಾಡಿ ಅಮೋಕ್ಷಿದನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡ್ತಾಳ.
ಏನ್ ಮಾಡ್ತಾಳಿವ? ಹೌದು ಹೌದು. ಬಿಟ್ಟ ಕಾಲಕ್ಕೆ ಏನಕ್ಕದಿವ?
ಬಳಕಾವತಿ ನೃತ್ಯ ಮಾಡ್ಕೊತಾಗ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾ ಬಳಕಾವತಿ ಅಮೋಕ್ಷದಾಗ ಮಾತಾ?
ಅಮೋಘಸಿದ್ಧ, ಭಗವಂತ ನಿನ್ನ ಮದುವೆ ಆಗಾಕ ಬಂದಿನ ಹೋ ಭಗವಂತ ಅಂದ್ಲ ಬಳಕಾವತಿ.
ಆಹಾ ಆಹಾ, ನಿನ್ ಲಗ್ನ ಆಲಕ್ ಬಂದಿನ ಅಂತ ಹೇಳ್ತಾಳ ಬಳಕಾವತಿ.
ಅವಾಗ ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿ ನಾನೀಗ ಪಾರ್ ಮಾರ್ತದಾಗದೀನಿ,
ಏನ್ ಹೇಳ್ತಾನಿವ? ಆಹಾ, ಗುರುವಿನ ಸೇವಾದಾಗದೀನಿ.
ನನ್ನ ಗುರುವಿನ ಸೇವಕ ಉಳ್ಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ, ಈಗ ನಿನ್ನ ಮದುವೆ ಆಗೋದಾಗಂಗಿಲ್ಲ, ನನ್ನ ಗುರುವಿನ ಸೇವಕ ಟೈಮ್ ಆಗತ್ತದ, ತಾಯಿ ಮೊದಲು ದಾರಿ ಬಿಡು ಅಂದ.
ಹೌದು ಹೌದು. ಹೌದಾ? ಹೌದು ಹೌದು. ಅವಾಗೇನ್ ಹೇಳ್ತಾಳೆ ಇವ ಬಳಕಾವತಿ?
ಅವಾಗ ಬಳಕವತ್ತಿ ಹಠ ಹಿಡಿದ್ಲು.
ಹಠ ಹಿಡ್ದಾಗ
ಆದ್ರ ನಿನ್ನೆ ಮದುವೆ ಆಗುತ್ತೆ ಹಠ ಹಿಡಿದು ದಾರಿ ಅಡ್ಡಗಟ್ಟಿದಾಗ ಬಳಕಾವತಿ ಮತ್ತೆ ಅಮಾವಾಸ್ಯದ ಕೈಲಾಸದಾಗ ಒಂದು ಮಾತು ಕೊಟ್ಟ.
ಆಹಾ, ಏನಂತ ಕೊಡ್ತಾನಿವ?
ಈಗ ಕೈಲಾಸದೊಳಗ ನಿನ್ನ ಮದುವೆ ಆಗೋದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ
ಆಗಂಗಿಲ್ಲ. ಇತ್ತಂದ್ರ
ಮರ್ತ್ಯಲೋಕದೊಳಗ ನಡಹಟ್ಟಿ ನಾಗರಗೌಡರ ಮಗಳು ಪದ್ಮಾವತಿ ಹುಟ್ಟಿ ಬಾ, ಕೂಣ ಹಿಡ್ದೆ ಅಂದ್ರ ನಾನು ಜೋಡಿ ಮದುವಿ.
ಜನಿಸಿ ಬಾ. ಆಹಾ, ಕೋನ ಹಿಡ್ಲಿಕ್ಕ ಬೆತ್ತ ಜೋಡಿ ಮದುವೆ ಅಂತ ಹೇಳಿ ಕೈಲಾಸದ ಮಾತು ಕೊಡ್ತಾನ.
ಕೈಲಾಸದೊಳಗ ಈ ಪ್ರಕಾರ ಮಾತಾಯ್ತು.
ಹೌದು.
ತಾಯಿ ಹೇಳಿದ ಪ್ರಕಾರವೇ ಉಳ್ಳ ಮುಟ್ಲಾರ್ದ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆಯೊಳಗ ಅಮೋಘಸಿದ್ಧ ಪಾಸ್ ಆದ.
ಪಾಸಾಗಿ
ಮುಂದ ಕೈಲಾಸವನ್ನು ಬಿಟ್ಟು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಆಹಾ, ಬರುವಾಗ ಏನೇನ್ ತರಬೇಕಾಯ್ತಿವ?
ಏನೇನು ತಗೊಂಡು ಬಂದ?
ಏನೇನ್ರಿವ ಅದು?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗ ತೊಟ್ಲ, ಮಳೆ ಕೇಲ ಬೆಳೆ ಕೇಲ,
ಸರು ಸಾಹಿತ್ಯ ತಗೊಂಡು.
ತಂದಿ ಹಿಂದೆ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಭೂತಾಶಿದನ್ನ ಕರ್ಕೊಂಡ ಅಮೋಘಸಿದ್ಧ ಮೂರರ ಮುಮ್ಮೆಟ್ಟು ಗುಡ್ಡ ಕೆಳ್ಕೊಂಡ ಶಿವನಿಗೆ ತಂದು ಶಿವಪರ ಹಟ್ಟೆ ಗಳಿಸಿದ.
ಹೌದಾ? ಹೌದು ಹೌದು.
ಬೀರಣ್ಣ, ಇದನ್ನ ಇಲ್ಲಿಗೆ ನಿಂದಿರ್ಸುದು.
ಹಾ, ನಿಂದ್ರಸ್ರಲ್ಲ.
ಇದ್ರ ಮುಂದೆ ಉಳಿದಂತ ಕತಿ ಸಾರ ಆ ಹಾಡಿ ಮಾತಾಡಿ ಹೇಳುದದ ಏನು ಸರ್ಜೋಡಿ ಕಲಾವಿದ್ರ ಕಡೆ ಹೋಗುದದ.
ಮುಂದಿನ ಸಂಧಿಗೆ ಹೇಳೋದಾದ ಬರ್ರಲ್ಲ.
ಸರ್ಜೋಡಿ ಕಲಾವಿದ್ರು ಬೋರಮ್ಮ
ಆಹಾ, ಏನ್ ಹೇಳ್ತಾರ ಇವತ್ತು ತಂಗ್ಯಾರು?
ಆ ಚರ್ಚೆ ವಿಷಯ ಇಟ್ಟಾರ ಅವ್ರು.
ಏನಿಟ್ಟಾರಿವ?
ನಾವೇನಾರ ಸಿದ್ಧಾಟಿಗೆ ರೂಪದೊಳಗ
ಆಹಾ, ಏನ್ರ ಕೇಳ್ತಾರ ಅಂತ ಹೇಳಿ
ಏನಾರ ಸಿದ್ಧಾಟಿಗೆ ಅಮೋಘಸಿದ್ಧ ಏನ ಪವಾಡ ಮಾಡಿದ, ಅವನೊಳಗ ಏನ ವಿಷಯ ಅಡಕಾಗ್ಯದ, ಇದನ್ನ ಏನಾರ ಕೇಳ್ತಾರನ ಅಂತ ನಾ ತಿಳ್ಕೊಂಡಿದ್ದೀವಿ.
ಹಾ ಹೌದಾ ಅನ್ನುವಂಥದ್ದು ಅವ್ರೇನ್ ಮಾಡ್ಯಾರಿವ?
ಅವರೆಲ್ಲ ಅದನ್ನ ಅಲ್ಲೇ ಬಿಟ್ಟಾರ.
ಅಲ್ಲೇ ಬಿಟ್ಟು ದಾನ ಮತ್ತು ಧರ್ಮ.
ದಾನ ಮತ್ತು ಧರ್ಮ, ಗುರು ಮತ್ತು ದೇವರ.
ಹೌದಾ? ಹಾ ಹಾ, ಗುರು ಮತ್ತು ದೇವರ, ದಾನ ಮತ್ತು ಧರ್ಮ.
ಇದ್ರೊಳಗ ನೀ ಯಾವಾಗ ಹಿಡ್ಕೊಂಡು ಬಿಡ್ತೀರಿ?
ಹೌದ್.
ಬಿಟ್ಟ ಪಾಲ
ನಮಗಿರ್ಲಿ ಅಂತ ಹೇಳ್ಯಾರು.
ತಂಗಿ, ನಾ ಬಿಟ್ಟ ವಿಷಯ ಎಟ್ಟೊತ್ತಿಗರ ಬೆಳ್ಸಾಕಿ
ಹಾ ಹಾ. ಹೊತ್ತೊಂಡಾಗವ.
ಟೈಮ್ ಇಲ್ಲ.
ಹಾ.
ವಿಷಯ ಚರ್ಚೆ ವಿಷಯ ಇಡ್ಬೇಕಾದ್ರ ಸುರುವಿನ ಸಂಧಿಗೆ ಚರ್ಚೆ ವಿಷಯ ಇಡ್ಬೇಕಾಕ್ಕದ.
ಹೌದಾ? ಹೌದು ಹೌದು.
ಹೌದಿಲ್ಲ?
ಹೌದಾ?
ಈಗ ಟೈಮರ್ ಎಟ್ಟಾಗ್ಯದ, ನಾ ಒಂದು ಪಾಳೆ ಬೆಳೆಸಿನ, ನೀವೊಂದು ಪಾಳೆ ಬೆಳೆಸ್ತಿ.
ಹೌದಾ?
ವಿಷಯ ಮುಕ್ತಾಯ ಆಗಂಗಿಲ್ಲದು.
ಇಬ್ರು ಕೂಡಿ ಮಂಗಳಾರತಿ ಮಾಡಾಗಿ ಬೆಳಸಕತ್ರಿವ ನೀವು.
ಇರ್ಲಿ.
ಹೌದಾ?
ಆ ತಂಗಿದ ಅಲ್ಲಗಳಿದ ಬೇಡ.
ಹಾ.
ದಾನ ಮತ್ತು ಧರ್ಮ ವಿಷಯ ಇರ್ಲಿ.
ಹಾ ಹಾ, ಇರ್ಲಿ.
ಜಗತ್ತದೊಳಗ ದಾನ ಅನ್ನೋದು ಬಹಳ ಶ್ರೇಷ್ಠ ಅದ.
ಹೌದಾ? ಹೌದ್ ಹೌದ್, ದಾನ ಅನ್ನೋದು.
ದಾನ ಅನ್ನೋದು ಜಗತ್ತದೊಳಗ ಕೈಯ ಎತ್ತಿ ಯಾವ ದಾನ ಮಾಡ್ಯ ನೋಡು.
ಹೌದಾ? ಆಹಾ. ಹೌದಾ?
ದಾನ ಮಾಡೋದು ಬಹಳ ಶ್ರೇಷ್ಠ ಅದ.
ಹೌದ್ ಹೌದ್, ಐತ್ರಿ ಇವ ಐತಿ.
ನಿಮಗ ಒಂದೇ ದೃಷ್ಟಾಂತ.
ಏನ್ರಿ ಇವ ಅದು?
ದಾನದಿಂದ ದಾನ ಮಾಡಿ ಯಾರು ಹೆಸರು ವಾಸಿಯಾಗ್ಯಾರ, ಅದರ ಕೀರ್ತಿ ಉಳಿಸ್ಯಾರ ಅನ್ನೋದು ಒಂದೇ ಒಂದು ಮಾತ.
ಹಾ ಹಾ, ದಾನ ಮಾಡಿ ಹೌದಾ? ಹಾ ಹಾ, ಹೇಳುದದ.
ನಿಮಗೆ ಹೇಳುದದ.
ಹೇಳ್ರಲ್ಲ.
ಹೆಂಗ ಬೀರಣ್ಣ?
ಹೆಂಗ್ರಿ ಇವ ಅದು?
ಯಾವ ಉಮರಾಣಿ ನಿಂಗಮ್ಮ.
ಹಾ ಹಾ, ಉಮ್ರಾಣಿ ನಿಂಗಮ್ಮ.
ಉಮರಾಣಿ ನಿಂಗಮ್ಮ.
ಹೌದಾ?
ಅಕ್ಕಿನ ಮನಸ್ಸಿನೊಳಗ ಕಲ್ಯಾಣ ಪಟ್ಟಣಕ್ಕೆ ಹೋಗ್ಬೇಕಂತೇಳಿ ಆಸೆ ಆಯ್ತು.
ಹೌದ್ ಹೌದಾಗಿತ್ರಿ ಇವ.
ಕಲ್ಯಾಣ ಪಟ್ಟಣಕ್ಕೆ ಹೋಗಬೇಕು, ಅಲ್ಲಮ ಪ್ರಭು ಗುರುಗಳ ದರ್ಶನ ಪಡಿಬೇಕಂತ ತಿಳ್ಕೊಂಡು ನಿಂಗಮ್ಮ 12 ಬಾಳೆಹಣ್ಣು ತಗೊಂಡ್ಲು.
ಹಾ ಹಾ. 12 ಬಾಳೆಹಣ್ಣು ತಗೊಂಡ್ಲು.
ಒಂದು ಡಜನ್ ಬಾಳೆಹಣ್ಣು ತಗೊಂಡ್ಲು.
ಆಹಾ.
ಇದನ್ನ ಕಲ್ಯಾಣ ಪಟ್ಟಣದೊಳಗ ದಾನ ಮಾಡ್ಬೇಕಂತ ತಿಳ್ಕೊಂಡು ಕಲ್ಯಾಣ ಪಟ್ಟಣಕ್ಕ ನಡೆದಳು.
ಹೌದ್ ಹೌದ್, ಅವಾಗ ಏನಾಕ್ಕದಿವ ಅಲ್ಲಿ?
ನಿಂಗಮ್ಮ ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಮುಟ್ಟಿದ್ಲು.
ಹಾ ಹಾ. ಹೌದಾ?
ಗುರುಗಳ ದರ್ಶನ ಪಡ್ಕೊಂಡ್ಲು.
ಆಹಾ.
ಗುರುಗಳಿಗೆ ಒಂದು ಮಾತು ಹೇಳಿದ್ಲು.
ಏನ್ ಹೇಳ್ತಾರೆ ಇವ ಗುರುಗಳು?
ಗುರುಗಳ, ನಾನು ಉಮರಾಣಿದಿಂದ
ಹಾ ಹಾ. ಉಮ್ರಾಣಿದಿಂದ
ಒಂದು ಡಜನ್ ಬಾಳೆಯನ್ನ ನಿಮಗ ದಾನ ಮಾಡ್ಲಕ ತಂದೀನಿ.
ಹೌದ್ ಹೌದು.
ಇದನ್ನ ಸ್ವೀಕಾರ ಮಾಡ್ರಿ ಗುರುಗಳ ಅಂದ್ಲು.
ಅವಾಗ ಏನ್ ಹೇಳ್ತಾರೆ ಇವ ಗುರುಗಳು?
ಅವಾಗ ಅಲ್ಲಮ ಪ್ರಭು ಗುರುಗಳು ಹೇಳ್ತಾರ.
ಏನ್ ಹೇಳ್ತಾರ?
ನಿಂಗಮ್ಮ, ನನ್ನ ಅನುಭವ ಮಂಟಪದೊಳಗ ಕಲ್ಯಾಣ ಪಟ್ಟಣದೊಳಗ ಲಕ್ಷಾಂತರ ಶರಣರದಾರ.
ಆಹಾ. ಆಹಾ. ಅದಾರ.
ನಾ ಅದೀನಿ, ಅನ್ನ ಬಸವಣ್ಣದನ.
ಹೌದು ಹೌದು.
ನಿನಗ ಸಾವಿರಾರು ಲಕ್ಷಾಂತರ ಜನರಿಗೆ ಶರಣರಿಗೆ ನಿನ್ನ 12 ಬಾಳೆಯನ್ನ ಎದಕ್ಕೋ ಸಾಲಂಗಿಲ್ಲ.
ಆಹಾ. ಹೌದಾ?
ನೀ ಹೊರಗ ನಡಿ ಅಂದ್ರು.
ಹೌದು ಹೌದು. ಅವಾಗ ಏನ್ ಹೇಳ್ತಾಳಿವ?
ಅವಾಗ ಉಮರಾಣಿ ನಿಂಗಮ್ಮ ಹೇಳ್ತಾಳ.
ಏನ್ ಹೇಳ್ತಾಳ ಗುರುಗಳಿಗೆ?
ಗುರುಗಳ, ಇದು 12 ಬಾಳೆಹಣ್ಣ, ಒಂದು ಬಾಳೆಹಣ್ಣ ನೀವು ಸ್ವೀಕಾರ ಮಾಡ್ರಿ.
ಹಾ ಮಾಡ್ರಿ.
ಇದು ಸಾಲಿಲ್ಲ ಅಂದ್ರ ಮತ್ತ ಗುರುವಿನ ಆಜ್ಞೆ ಹೆಂಗದ ಹಂಗ ಆಗತ್ತದ ತಿಳ್ಕೊಂಡು ಉಮರಾಣಿ ನಿಂಗಮ್ಮ ಗುರುಗಳು ಹೇಳ್ತಾಳ.
ಇದು ಸಾಲಿಲ್ಲ ಅಂದ್ರ ಹಾ ಗುರುಗಳು ಹೇಳ್ತಾಳ. ಹೌದು.
ಗುರುಗಳು ಎಷ್ಟ ಬ್ಯಾಡ ಅಂದ್ರು ಕೂಡ ಅಟ್ಟ ಮಾಡಿ ಒಂದು ಡಜನ್ ಬಾಳೆಹಣ್ಣ ಅಲ್ಲಮ ಪ್ರಭು ಗುರುಗಳಿಗೆ ದಾನ ಮಾಡಿದ್ಲು.
ಹಠ ಮಾಡಿ ಹೌದು ಹೌದು.
ಹೌದಿಲ್ಲ?
ಹೌದಾ.
12 ಬಾಳೆಹಣ್ಣಿನಿಂದ ಲಕ್ಷಾಂತ ಶರಣರು ತಿಂದಾರ.
ಆಹಾ.
ಅಣ್ಣ ಬಸವಣ್ಣ ಸ್ವೀಕಾರ ಮಾಡ್ಯಾನ, ಅಲ್ಲಮ ಪ್ರಭು ಗುರುಗಳು ಸ್ವೀಕಾರ ಮಾಡಿದ್ರು ಕರೆ.
ಆಹಾ. ಹೌದಾ.
12 ಬಾಳೆಹಣ್ಣು ಏನು ದಾನ ಮಾಡಿದ್ಲೋಡು, 12 ಬಾಳೆಹಣ್ಣಿನೊಳಗೆ ಎಲ್ಲಾರು ಸ್ವೀಕಾರ ಮಾಡಿ ಇನ್ನ ಉಳಿದಿದ್ದು ಅತ್ತ.
ದಾನ ಮಾಡಿದ್ರು ನೋಡು. ಹೌದಾ? ಹೌದು ಹೌದು.
ಗುರುಗಳಿಗೆ ಹುಚ್ಚಿಡ್ದಂಗಾಯ್ತು.
ಹೌದಾ?
ಅವಾಗ ಇಕ್ಕಿನ ಭಕ್ತಿ ನೋಡಿ
ಏನ್ ಹೇಳ್ತಾರ ಗುರುಗಳು?
ಅಲ್ಲಮ ಪ್ರಭು ಗುರುಗಳು ಉಮರಾಣಿ ನಿಂಗಮ್ಮ ಹೇಳಿದ್ರತ್ತ ಬೀರಣ್ಣ.
ಏನ್ ಹೇಳ್ತಾರಿವ?
ನಿಂಗಮ್ಮ, ಇವತ್ತು ಕಲ್ಯಾಣ ಪಟ್ಟಣದಾಗ 12 ಬಾಳೆಹಣ್ಣ ತಗೊಂಡು ಲಕ್ಷಾಂತ ಶರಣರಿಗೆ ಊಟ ಮಾಡಿಸಿ ಅಂದ್ರ ನೀ ಉಮರಾಣಿ ನಿಂಗಮ್ಮಲ್ಲ 12 ಬಾಳೆಹಣ್ಣ ದಾನ ಮಾಡಿದಕ್ಕ
ಆಹಾ. ತಗೊಂಡು ಹೌದಾ? ದಾನ ಮಾಡಿದಕ್ಕಾಗಿ
ಗುಡ್ಡಾಪುರ ದಾನಮ್ಮಾಗಿ ಮೇರೆ ಅಂತೇಳಿ ಆಶೀರ್ವಾದ ಮಾಡ್ಯಾರ.
ಹೌದಾ? ದಾನ ಮಾಡಿದಕ್ಕಾಗಿ
ಉಮರಾಣಿ ನಿಂಗಮ್ಮ 12 ಬಾಳೆಹಣ್ಣ ದಾನ ಮಾಡಿದಕ್ಕ ಗುಡ್ಡಾಪುರ ದಾನಮ್ಮಾಗಿ ಮೆರೆದಾಳ.
ಹೌದು, ಏನಾದ್ರೂ ಹೆಸರು ಉಳ್ದಾದ?
ಇದು ದಾನ ಮಾಡಿದ್ರಲಿಂದ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಅದಕ್ಕೆ ಇದು ಒಂದೇ ದೃಷ್ಟಾಂತ ನಿಮಗೆ ಕೊಡೋದದ.
ಹೌದಾ?
ಮುಂದಿನ ಸಂಧಿಗೆ ನಿಮ್ಮ ಧರ್ಮ ಯಾವ ಕಾಪಾಡ್ಯದ, ಯಾರನ್ನ ಉಳಿಸ್ಯದ, ಮುಂದಿನ ಸಂಧಿಗೆ ನೀವು ಹೇಳ್ಬೋದು.
ಧರ್ಮ ಹೌದಾ? ಹೆಸರು ಎಲ್ಲಿ ಉಳ್ದಾದ ಹೇಳ್ತಾರೆ ಅವರು, ಹೌದಾ?
ಇನ್ನ ಬಹಳ ಹೆಚ್ಚಿಗೆ ಮಾತಾಡುವಂತ ವಿಶೇಷ ಬೇಡ.
ನಾಲ್ಕು ನೋಡಿ ಚಾಲ್ ಹಾಡಿ.
ಚಾಲ ಹಾಡಿ ಆ ಚಾಲಿನೊಳಗ ಜಾನಪದ ಹಾಡುದದ.
ಹಾ. ಹೌದಾ? ಚಾಲಿನೊಳಗೆ ಜಾನಪದ ಹಾಡಿ ಕಿಸಿ ಒಟ್ಟು ಹಳಿವು.
ಹಳಿ ಹಳಿ ಜಾನಪದ ಹಾಡಿ ಸರ್ಜೋಡಿ ಕಲಾವಿದ್ರಿ ಪಾಳೆ ಕೊಡು.
Okay okay. ರಂಗ್ಯ ಯಾನತ್ತಳ ಸಾಂಗು.
Hello hello. ಯಾವ ಬಾಬುರಾವ್ ಜಮಾದಾರ ಸಕ್ಕಿನ ಪಟ್ಟಣ ಗ್ರಾಮದ ಹಿರಿಯಾಗಿರ್ತಕ್ಕಂಥವ್ರು, ಸಂಗೊಳಗೆ ಗ್ರಾಮದ ಹಿರಿಯಾಗಿರ್ತಕ್ಕಂಥವ್ರು, ಏನೋ ನಮ್ಮ ಅಲ್ಪ.